ಹಾಯ್, ಹಲೋ, ನಮಸ್ಕಾರ. ಇವತ್ತು ಸಾರಿ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ಹೇಳಿಕೊಡ್ತಾ ಇದ್ದೀನಿ. ಲೆಂತ್ ಬಂದು ಹದಿಮೂರು ಇಂಚು, ಹದಿಮೂರಕ್ಕೆ ಒಂದು ಇಂಚು ಸೇರಿಸಿ ನಮಗೆ ಸ್ಟಿಚಿಂಗಿಗೆ ಸೇರಿಸ್ಕೋಬೇಕು. ಎರಡು ಸೈಡಲ್ಲಿ ಸ್ಟಿಚಿಂಗ್ ಬರ್ತದೆ, ಒಂದು ಶೋಲ್ಡ್ರ್ ಹತ್ರ, ಒಂದು ಬಾಟಮು. ಹದಿನಾಲ್ಕು ಇಂಚು ನಾವು ಬಟ್ಟೆಯಲ್ಲಿ ಹದಿನಾಲ್ಕು ಇಂಚು ಇಟ್ಕೋಬೇಕು. ಹದಿಮೂರು ಇಂಚು ರೆಡಿ ಲೆಂತ್. ವೇಸ್ಟ್ ಬಂದುಬಿಟ್ಟು thirty two and half, thirty two and half first plus three inch ಸೇರಿಸ್ಕೋಬೇಕು. Thirty two, thirty, thirty and half, ಏಳುವರೆ ಆಗಿ ಒಂದು ಗೆರೆ ಬರ್ತದೆ. ಸೊಂಟದ ಸುತ್ತಳತೆ ಮೂವತ್ತು ಒಂದು ಮೂವತ್ತುವರೆ ಬರ್ತದೆ. ಮೂವತ್ತುವರೆ ಅರ್ಧ ಮೂವತ್ತುವರೆ ನೋಡ್ಕೋಬೇಕು. ನಮಗೆ ಕೌಂಟ್ ಮಾಡಲಿಕ್ಕೆ ಕಷ್ಟ ಆದರೆ ಟೇಪನ್ನು ಹೀಗೆ ಹಿಡಿದು ಮೂವತ್ತುವರೆ, ಮೂವತ್ತುವರೆ ಆದರೆ ಅರ್ಧ ಭಾಗ ಹದಿನೈದು ಕಾಲು, ಹದಿನೈದು ಕಾಲದ ಅರ್ಧ ಭಾಗ ಏಳಾಗಿ ಒಂದು ಒಂದು ಗೆರೆ ಬರ್ತದೆ. ಅದನ್ನು ಏಳಾಗಿ ಒಂದು ಗೆರೆ ಇಟ್ಟು, ಏಳಾಗಿ ಒಂದು ಗೆರೆ ಇಟ್ಟು ನಾವು ಪ್ಲಸ್ ಮೂರು ಇಂಚನ್ನು ಸ್ಟಿಚ್ಚಿಗೆ ಸೇರಿಸ್ಕೋಬೇಕಿಲ್ಲ, ಮಾರ್ಜಿನ್ ಮೂರು ಇಂಚು. ನಮಗೆ ಆಗ ಹತ್ತು ಮುಕ್ಕಾಲು ಬರ್ತದೆ. ಲೆಂತ್ ಹದಿನಾಲ್ಕು, ಹತ್ತು ಮುಕ್ಕಾಲು, ಹತ್ತು ಮುಕ್ಕಾಲು ಆಗಲ್ಲ. ಹದಿನಾಲ್ಕು ಇಂಚು ಈಗ ತಗೊಂಡಿದ್ದೇವಲ್ಲ, ಆ ಮಾರ್ಕಿಗೆ ಬಾಕ್ಸ್ ಶೇಪಲ್ಲಿ ಡೈಗ್ರಾಮ್ ಹಾಕಿ ಡೈಗ್ರಾಮ್ ಹಾಕಿ ಒಂದು ಮುಕ್ಕಾಲು ನೆಕ್ ವಿಡ್ತ್, ನೆಕ್ ಲೆಂತ್ ಎಷ್ಟುಂಟು ನೋಡುವ.
ನೀವು ಹೀಗೆ ಸಹ ತಗೋಬೋದು. ಬ್ಲೌಸನ್ನು ಬ್ಯಾಕ್ ಪಟ್ಟಿಯನ್ನು ಹೀಗೆ ಸರಿ ಫೋಲ್ಡ್ ಮಾಡಿ, ಇದು ಎಷ್ಟು ಬಂದಿದೆ ನಿಮಗೆ ಪಟ್ಟಿ ಅಷ್ಟು ಬಿಟ್ಟರೆ ನಿಮಗೆ ನೆಕ್ಕಿದು ಲೆಂತ್ ಸಿಗ್ತದೆ ನಿಮಗೆ. ಇದಕ್ಕೆ ಟಿಚ್ಚಿಗೆ ಸೇರಿಸ್ಕೋಬೇಕು ಕಾಲು ಇಂಚು, ಆಗ ನೆಕ್ ಲೆಂತ್ ಎಷ್ಟು ಬಂತಂತ ಗೊತ್ತಾಗ್ತದೆ. ಒಂಬತ್ತು ಕಾಲು ಬಂದಿದೆ. ನೆಕ್ ವಿಡ್ತ್ ಬಂದು ಮೂರು ಇಂಚು ಬ್ರಾಡ್ ಹಾಕ್ತಾರೆ ಅವರು, ಹಾಗಾಗಿ ಮೂರು ಇಂಚು. ಇಲ್ಲಾಂದರೆ ನಿಮಗೆ ಬ್ರಾಡ್ ಹಾಕದಿದ್ರೆ ನಿಮಗೆ ಎಷ್ಟು ಬೇಕು ಎರಡೂವರೆ ಹೀಗೆ ಇಡ್ಬೋದು. ಎರಡೂವರೆ, ಎರಡು ಮುಕ್ಕಾಲು ತೋರ ಇದ್ದರೆ ಮೂರು ಇಂಚು ಇರ್ಬೋದು. ಶೋಲ್ಡ್ರ್ ಬಂದು ಐದು ಇಂಚು, ಹತ್ತು ಇಂಚು ಶೋಲ್ಡ್ರ್ ಬರ್ತದೆ. ಹತ್ತು ಇಂಚಿದ್ರೆ ಅರ್ಧ ಐದು. ಆರ್ಮೋಲ್ ಡೌನು ಆರು ಇಂಚು ತಗೊಂಡಿದೆ. ಇಲ್ಲಿ ಸಹ ಅಷ್ಟೇ ಆರು ಇಂಚು. ಈಗ ಒಂದು ಮಾರ್ಕ್ ಕೊಡಬೇಕು ಅದಕ್ಕೆ. ಅದರ ನಂತರ ಇಲ್ಲಿ ನಾವು ರೇಗಲ್ ಶೇಪ್ ತೆಗೆದಿದ್ದೇವಲ್ಲ, ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಹಾಕೋಬೇಕು ನಾವು. ಇಷ್ಟು ಒಂದು ಇಂಚು ಶೇಪಿಗೆ. ಈಗ ಹೀಗೆ ಮಾಡಿ ಡೈಗ್ರಾಮ್ ಹಾಕಿ. ಅದರ ನಂತರ ಟಕ್ಸ್ ಇದೆ ನಾಲ್ಕು ಇಂಚು, ಇಲ್ಲಿಂದ ನಾಲ್ಕು ಇಂಚು. ಲೆಂತ್ ಬಂದು ನಾವು ಮೂರುವರೆ ಇಟ್ಕೋಬೋದು, ನಾಲ್ಕು ಇಂಚು ಸಹ ಇಟ್ಕೋಬೋದು. ಇವರು ಡಿಸೈನ್ ಬೇಡ ಹೇಳಿದ್ದಾರೆ, ಅದಕ್ಕೋಸ್ಕರ ವಿ ನೆಕ್ ಕೊಡ್ತೆ. V neck ಈಗ ಬ್ಯಾಕ್ ರೆಡಿ ಆಯಿತು. ಈಗ ಫ್ರಂಟಿಗೆ ಮಾರ್ಕ್ ಹಾಕುವ. ಅದೇ ಪೀಸ್ ಇಟ್ಟು ಅದರ ಮೇಲೆ ಇಲ್ಲಿ ಒಂದು ಮುಕ್ಕಾಲು ನಾವು ಬ್ಯಾಕ್ ಸೈಡು ನೆಕ್ಕಿದು ಬಿಡ್ತು ತಗೊಂಡಿದ್ದೀವಿ. ಇಲ್ಲಿ ಕಾಲು ಇಂಚು ಜಾಸ್ತಿ ತಗೋಬೇಕು, ಎರಡು ಇಂಚು ಆಗ್ತದೆ. ಎರಡು ಇಂಚು ಪ್ಲಸ್ ಲೆಂತ್ ಬಂದು ಫ್ರಂಟ್ ನೆಕ್ ಲೆಂತ್ ಬಂದು ಸೆವೆನ್ ಇಂಚು. ಕೆಲವರಿಗೆ ಶೋಲ್ಡರ್ ಡ್ರಾಪ್ ಇದ್ದರೆ ನಾವು ಬ್ರಾಡ್ ಜಾಸ್ತಿ ತಗೊಳ್ಬಾರ್ದು, ಆಗ ನಾವು ಇಲ್ಲಿ ಸ್ವಲ್ಪ ಬ್ರಾಡ್ ಕಡಿಮೆ ತಗೊಳ್ಬೇಕು. ಇಲ್ಲಿ ಬ್ಯಾಕ್ ಲೆಂತಿಗಿಂತ ಒಂದು ಇಂಚು ಜಾಸ್ತಿ ಇಟ್ಕೋಬೇಕು ಲೆಂತ್, ಒಂದು ಇಂಚು. ಟಕ್ಸಿಗೆ ಮಾರ್ಜಿನ್ ಒಂದೂವರೆ ಎಕ್ಸ್ಟ್ರಾ ಬ್ಯಾಕ್ ಪಟ್ಟಿಗಿಂತ. ಇಲ್ಲಿ ಹಾರ್ಮೋಲ್ ಹತ್ರ ಅರ್ಧ ಇಂಚು, ಅರ್ಧ ಇಂಚು. ಟಕ್ಸ್ ಮೂರುವರೆ ಇಂಚು ಲೆಂತ್. ಇದು ಬಟನ್ ಪಟ್ಟಿ ಹತ್ರ ಮೂರುವರೆ ಇಂಚು, ಇನ್ನೊಂದು ಸೈಡಲ್ಲಿ ಎರಡೂವರೆ ಇಂಚು. ಇಲ್ಲಿಂದ ಟಕ್ಸಿಗೆ ನಾವು ಬಟನ್ ಪಟ್ಟಿ ಅಂತ ನಾಲ್ಕು ಇಂಚಿಗೆ ಮಾರ್ಕ್ ಹಾಕೋಬೇಕು. ನಾಲ್ಕು ಇಂಚಿಗೆ ಮಾರ್ಕ್ ಹಾಕಿ ಈಗ ಫ್ಯಾಷನ್ ಪಟ್ಟಿಗೆ ಸೇಪ್ ಕೊಡಬೇಕು.
ಕಾಣಿಸ್ತದೆ ಅಂದ್ಕೊಳ್ತಿದ್ದೇನೆ. ಹೀಗೆ ಈಗ ಫ್ರಂಟ್ ಪಟ್ಟಿ ಕಟ್ಟಿಂಗ್ ಮಾಡ್ತೆ, ಎಸ್ ಎಂ ಪಟ್ಟಿ ಕಟ್ಟಿಂಗ್. ಕೆಲವರಿಗೆಲ್ಲ ಶೋಲ್ಡರ್ ಡ್ರಾಪ್ ಆಗ್ತದಲ್ಲ, ಆಗ ಹಾಗೆ ಅವರು ಹೇಳಿದರೆ ನೀವು ನೆಕ್ ಹತ್ರ ಸ್ವಲ್ಪ ಕಾಲು ಇಂಚು ನೀವು ಡೌನಲ್ಲಿ ಕಟ್ ಮಾಡ್ಬೋದು, ಆಗ ನಿಮಗೆ ಟೈಟ್ ಕೂತ್ಕೊಳ್ತದೆ. ಇಲ್ಲದಿದ್ದರೆ ಸಹ ಸ್ಟಿಚ್ಚಿಂಗಲ್ಲಿ ನೀವು ಕಾಲು ಇಂಚು ಎಕ್ಸ್ಟ್ರಾ ಜಾಸ್ತಿಯನ್ನು ಸ್ಟಿಚ್ ತಗೋಬೇಕು, ಆಗ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನುವಂಥದ್ದು ಕಡಿಮೆ ಆಗ್ತದೆ. ಈಗ ಟಕ್ಸ್ ಮಾರ್ಕ್ ಹಾಕ್ತೆ. ಮಿಡಲ್ ಟಕ್ಸ್ ಬಂದುಬಿಟ್ಟು ಎರಡೂವರೆ ಇಂಚು ಲೆಂತು, ವಿಡ್ತ್ ಬಂದು ಎರಡು ಇಂಚು, ಆಚೆ ಒಂದು ಇಂಚು ಈಚೆ ಒಂದು ಇಂಚು, ಎರಡು ಇಂಚು, ಮೂರು ಇಂಚು. ಈಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು.
ನೆಕ್ಸ್ಟ್ ಇನ್ನು ಸ್ಲೀವ್ ಕಟ್ ಮಾಡ್ಕೊಳ್ಳುವ. ಇದು ಫ್ಯಾಷನ್ ಪಟ್ಟಿ ಲಾಸ್ಟಲ್ಲಿ ಸಹ ತೆಗಿಬೋದು. ಕೆಲವು ಲೆಂತ್ ಎಲ್ಲ ಉದ್ದ ಇದ್ದರೆ ಲೆಂತ್ ಎಲ್ಲ ಸಾಕಾಗೋದಿಲ್ಲ. ಫ್ಯಾಷನ್ ಪಟ್ಟಿ ನಾವು ಕಟ್ ಪೀಸ್ ಉಳಿದಿರ್ತದಲ್ಲ, ಅದರಲ್ಲಿ ಸಹ ತಗೊಳ್ಬೋದು. ಸ್ಲೀವಿಗೆ ಇಡೀ ಬಟ್ಟೆ ಬೇಕಲ್ವ ನಮಗೆ, ಹಾಗಾಗಿ ಮತ್ತೆ ಸಹ ತೆಗಿಬೋದು. ಈಗ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಮಾರ್ಜಿನ್ಗೆ ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅದು. ಆರೂವರೆ ಸ್ಲೀವ್ ಲೆಂತ್, ರೆಡಿ ಲೆಂತ್ ಆರೂವರೆ. ಆರೂವರೆ ಲೆಂತ್ ಆದರೆ ನಾವು ಏಳು ಇಂಚು ತಗೊಳ್ಬೇಕು. ಅರ್ಧ ಇಂಚು ನಿಮಗೆ ಸ್ಟಿಚ್ಚಿಗೆ ಬೇಕಾಗ್ತದೆ. ಏಳು ಇಂಚು ಲೆಂತ್. ನಾ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ಬಟ್ಟೆ ನಿಮಗೆ ಸಾಕಾಗದಿದ್ರೆ ಜಾಯಿಂಟ್ ಕೊಡ್ಬೋದು ಪೀಸಲ್ಲಿ ಅಂತ. ಹಾಗೆ ರೆಡಿ ಮಾಡಿ ಇಟ್ಕೊಳ್ತೆ. ಅವಶ್ಯ ಇದ್ದಲ್ಲಿ ಮಾತ್ರ ಈ ಪೀಸನ್ನು ಯೂಸ್ ಮಾಡ್ಕೊಳ್ಳಿ. ಏಳು ಇಂಚು ಲೆಂತ್, ಸ್ಲೀವ್ ಡೌನ್ ಬಂದ್ಬಿಟ್ಟು ಮೂರು ಇಂಚು, ಸ್ಲೀವ್ ರೌಂಡ್ ಬಂದು ಹನ್ನೆರಡು ಇಂಚು. ಹನ್ನೆರಡು ಇಂಚು ಪ್ಲಸ್ ಹನ್ನೆರಡು ಇಂಚ್ ಆದರೆ ಆರು ಇಂಚು ನಮಗೆ ಸಿಗ್ತದೆ. ಆರು ಇಂಚು ಸ್ಟಿಚಿಂಗ್ ಮಾರ್ಕಿಂಗ್ ಒಂದೂವರೆ ಒಂದೂವರೆ. ಈಗ ನಿಮಗೆ ಇನ್ನೊಂದು ಮೆಥಡಲ್ಲಿ ಹೇಳಿ ಕೊಡ್ತೇನೆ ನೋಡಿ. ಸ್ಲೀವ್ ಡೈಗ್ರಾಮು ಹೀಗೆ ಹಾಕಿ, ಇದು ಫುಲ್ ಲೆಂತ್ ಬಂದ್ಬಿಟ್ಟು ಸೆವೆನ್ ಸೆವೆನ್ನು ಇಲ್ಲಿ ಮೂರು ಇಂಚು, ಸೆವೆನ್ನಲ್ಲಿ ಮೂರು ಇಂಚು ಡೌನ್ ತಗೊಂಡಿದ್ದೀನಿ ಹಾರ್ಮೋಲ್ ಶೇಪಿಗೆ. ಅದರ ನಂತರ ಒಂದು ಲೈನ್ ಹಾಕಿ, ಇಲ್ಲಿ ಒಂದು ಲೈನ್ ಹಾಕಬೇಕು. ಲೈನ್ ಹಾಕಿ ಇದರ ಇದರ ಮಿಡ್ಲ್ ಎಷ್ಟು ಬರ್ತದೆ, ಇದು ಹತ್ತು ಉಂಟು, ಹತ್ತರ ಅರ್ಧ ಐದು. ಈಗ ಈ ಶೇಪಿಂತ್ರ ಕಾಲು ಇಂಚು ಒಳಗೆ ತಗೊಂಡ್ರೆ ಇದು ಅರ್ಧದ ನಂತರ ನಾವು ಐದಕ್ಕೆ ಮಾರ್ಕ್ ಹಾಕಿದಲ್ಲ, ಅದರ ಶೇಪಿಂತ್ರ ಇದು ಹೊರಗೆ ಬರ್ತದೆ ಮಾರ್ಕ್. ಹೀಗೆ ತಗೊಳ್ಬೋದು. ನಿಮಗೆ ಫಸ್ಟಿಗೆ ಕಲಿಯುವವರಿಗೆ ಕಷ್ಟ ಆದರೆ ಶೇಪ್ ತೆಗಿಲಿಕ್ಕೆ ಇದನ್ನು ಒಂದ್ಸರಿ ಟ್ರೈ ಮಾಡಿ, ಮತ್ತೆ ಮತ್ತೆ ನಿಮಗೆ ಅಭ್ಯಾಸ ಆಗ್ತದೆ. ಈಗ ನಾವು ಬ್ಯಾಕ್ ಪೀಸಲ್ಲಿ ನಾವು ಕಟ್ಟಿಂಗ್ ಮಾಡುವಂಥ ಸ್ಲೀವ್ ಮೆಜರ್ಮೆಂಟ್ ಸರಿ ಉಂಟಾ ಇಲ್ಲ ಇದರಲ್ಲಿ ನಾವು ಚೆಕ್ ಮಾಡ್ಕೋಬೋದು. ಹಾಂ, ಸರಿ ಉಂಟು.
ಇದು ಸ್ಲೀವ್ ಲೆಂತ್ ಸೆವೆನ್ ಇದ್ದಿದ್ರಿಂದ ನಮಗೆ ನೈಂಟಿ ಸೆಂಟಿಮೀಟರ್ ಲೈನಿಂಗ್ ಇತ್ತು, ಹಾಗಾಗಿ ಲೆಂತ್ ಸಿಕ್ಕಿತ್ತು. ಕೆಲವುದ್ರಲ್ಲಿ ಸಿಗೋದಿಲ್ಲ, ಸ್ಲೀವ್ ಲೆಂತ್ ಉದ್ದ ಇದ್ದರೆ ನಮಗೆ ಲೆಂತ್ ಸ್ಲೀವಿಗೆ ಲೆಂತ್ ಕಡಿಮೆ ಆಗ್ತದೆ ಲೈನಿಂಗು. ಅದಕ್ಕೋಸ್ಕರ ಫ್ಯಾಷನ್ ಪಟ್ಟಿ ಮತ್ತೆ ತಗೊಳ್ಳುವ ಅಂತ ಹೇಳಿದ್ದು, ಕಟ್ಟಿಂಗ್ ಮಾಡಿದರೆ ಆಯಿತು ಅಂತ. ಈಗ ಸ್ಲೀವ್ ಲೆಂತ್ ಸಿಕ್ಕಿತು, ರೆಡಿ. ಈಗ ನೆಕ್ ಫ್ಯಾಷನ್ ಪಟ್ಟಿಗೆ ಸಹ ಪೀಸ್ ಸಿಗ್ತದೆ, ಬೇರೆ ಪೀಸಲ್ಲಿ ತೆಗಿಬೇಕಂತಿಲ್ಲ. ಇದಾದರೆ ಫ್ಯಾಷನ್ ಪಟ್ಟಿ ಚಿಕ್ಕ ಪೀಸಲ್ಲಿ ಸಿಗ್ತದೆ. ಸ್ಲೀವ್ ಆದರೆ ನಮಗೆ ಒಂಚೂರು ಲೆಂತ್ ಬೇಕಲ್ವಾ, ಅದಕ್ಕೋಸ್ಕರ ಲೆಂತನ್ನು ಅದು ಸ್ಲೀವನ್ನೇ ಫಸ್ಟಿಗೆ ಕಟ್ಟಿಂಗ್ ಮಾಡ್ಕೋಬೇಕು. ಜಾಯಿಂಟ್ ಪೀಸ್ ಕೊಟ್ಟದಕ್ಕೆ ಒಂದು ಪಿನ್ ಹಾಕಿ ಇಟ್ಟೆ, ಅದು ಆಚೆ ಈಚೆ ಆಗ್ತದಂತ. ಈಗ ಬಟ್ಟೆಯಲ್ಲಿ ಲೈನಿಂಗ್ ಇಟ್ಟು ಹೇಗೆ ಕಟ್ ಮಾಡೋದಂತ ನಾವು ಕೆಲವು ಬ್ಲೌಸಲ್ಲಿ ಡಿಸೈನ್ ಇರ್ತದೆ, ಎಲ್ಲ ಡಿಸೈನು ಒಂದೇ ಸೈಡಲ್ಲಿ ಮುಖ ಮಾಡಿ ಹೊಲಿಯುವಾಗ ಅದು ಫ್ಲವರ್ ಎಲ್ಲ ಇಟ್ಟರೆ ನೀವು ನೋಡ್ಕೋಬೇಕು. ಇದರಲ್ಲಿ ಹಾಗೇನಿಲ್ಲ, ಯಾವ ಸೈಡ್ ಬೇಕಿದ್ರೆ ನಾವು ಬಟ್ಟೆ ಹಿಡ್ಕೋಬೋದು ಅದನ್ನು. ಇದರಲ್ಲಿ ಜರಿ ಅಡ್ಡ ಕೊಟ್ಟಿದ್ದಾರೆ, ಅದನ್ನು ಫಸ್ಟಿಗೆ ಸರಿ ಮಾಡಿ ಕಟ್ ಮಾಡ್ಕೊಳ್ಳುವ ಸ್ಲೀವಿಗೆ. ಇದು ಒಂದು ಸೈಡ್ ಮಾತ್ರ ಜರಿ ಉಂಟು. ಫಸ್ಟಿಗೆ ಬಾರ್ಡ್ರ್ ಇದ್ದದ್ದು ನಾವು ಸ್ಲೀವಿಗೆ ಕಟ್ ಮಾಡ್ಕೊಳ್ಳುವ ಸ್ಲೀವಿಗೆ, ಮತ್ತು ಬಾಡಿ ಪೀಸನ್ನು ಮತ್ತೆ ನಾವು ಕಟ್ ಮಾಡ್ಬೋದು.
ಈಗ ಲೈನಿಂಗ್ ಕಟ್ಟಿಂಗ್ ಮಾಡಿದ್ದನ್ನು ನಾವು ಅದ್ರ ಮೇಲೆ ಹಾಕಿ ಬಟ್ಟೆ ಮೇಲೆ ಸ್ವಲ್ಪ ಜಾಸ್ತಿನೇ ಬಿಡಬೇಕು. ನಾವು ಲೈನಿಂಗ್ ಅಟ್ಯಾಚ್ ಮಾಡಿ ಆದಮೇಲೆ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೋಬೋದು. ಈ ಬ್ಲೌಸ್ ಪೀಸಲ್ಲಿ ಬಟ್ಟೆ ಅನ್ನುವಂಥದ್ದು ಚಿಕ್ಕದೇ ಬರ್ತದೆ, ನಾವು ತುಂಬ ಜಾಗ್ರತೆಯಿಂದ ಕಟ್ಟಿಂಗ್ ಮಾಡ್ಕೋಬೇಕು. ಇನ್ನು ಕಡಿಮೆ ಆದರೆ ಮತ್ತೆ ಪೀಸ್ ಸಿಗುವುದಿಲ್ಲಲ್ಲ ನಮಗೆ ಮ್ಯಾಚಿಂಗ್. ಈಗ ನಾವು ನೆಕ್ ವಿಡ್ತ್ ಎಷ್ಟು ತಗೊಂಡಿದ್ದೇವೆ ಅದೇ ವಿಡ್ತಿಗೆ ನಾವು ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿ ಅದೇ ವಿಡ್ತಿಗೆ ಮಾರ್ಕ್ ಹಾಕಿ ಇನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಸ್ಲೀವು ಮತ್ತು ಬ್ಯಾಕ್ ರೆಡಿ ಆಯಿತು. ಈಗ ಫ್ರಂಟ್ ಪೀಸನ್ನು ತೆಗೆದ್ರೆ ಆಯಿತು. ಫ್ರಂಟು ಮತ್ತು ಫ್ಯಾಷನ್ ಪಟ್ಟಿ ಇನ್ನು ಎರಡು ಪೀಸ್ ಪೆಂಡಿಂಗ್. ಫಸ್ಟ್ ಫ್ರಂಟ್ ಆಯಿತು, ಫ್ಯಾಷನ್ ಪಟ್ಟಿ.
ಕಟ್ಟಿಂಗ್ ಆಯಿತು ಫ್ರೆಂಡ್.